Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಮಧ್ಯಾಹ್ನದ ವ್ಲಾಗು. ಎಲ್ಲ ಕೆಲಸ ಅದು ಮುಗೀತು. ಡೈಲಿ ಅದೇ ತೋರಿಸೋದಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಅಂದ್ಬಿಟ್ಟು ಇವಾಗ ಅಮ್ಮನ ಕಡೆಯಿಂದ ಮತ್ತು ಇನ್ನೊಂದು ಬ್ಲೌಸು ಕಟಿಂಗ್ ಮತ್ತು ಮಾಡೋದು ಯಾವ ಥರ ಅನ್ನೋದು ಈಸಿಯಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ. ಹಾಗಾದರೆ ಅರ್ಥ ಆಗುತ್ತೆ ನಿಮ್ಗೆ ಯಾವ ಥರ ಕಲಿಸ್ಕೊಡಕತ್ತಾರಮ್ಮ ಸಿಂಪಲಾಗಿ ಅಂತ ಅನ್ನೋದು ಕಟಿಂಗ್ ಮಾಡೋದು. ಬನ್ನಿರಿ ಫ್ರೆಂಡ್ಸ್, ಈಗ ನೋಡ್ತಾ ಹೋಗಿ ನೋಡಿರಿ. ಅಮ್ಮ ಹಾಕ್ತಾಯಿದ್ದಾರೆ, ಡಯಾಗ್ರಾಮ್ ಹಾಕ್ತಾಯಿದ್ದಾರೆ. ಹಾಗೆ ಮುಂದೆ ಕಟಿಂಗ್ ತೋ ಯಾವ ಥರ ಇರೋದು ಮತ್ತು ಹಿಂದ್ಗಡೆದು ಯಾವ ಥರ ಕ ಮೆಜರ್ಮೆಂಟ್ ಅಂತಂದು ತೋರಿಸ್ತಾ ಇದ್ದಾರೆ ನೋಡಿರಿ. ಇವಾಗ ಈ ಥರ ಹಾಕ್ಬಿಟ್ಟಾರೆ. ಹಾಕ್ಬಿಟ್ಟು ಇವಾಗ ಕಟಿಂಗ್ ಮಾಡ್ತಾಯಿದ್ದಾರೆ ನೋಡಿ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲ ಅವರೆಲ್ಲ ಟ್ರೈನಿಂಗ್ ಕೊಟ್ಟಾರೆ, ತರಬೇತಿಯನ್ನು ಮಾಡ್ಯಾರ, ಕಲಿಸ್ಕೊಟ್ಟಾರ. ಅದಕ್ಕೋಸ್ಕರ ಇವಾಗ ನನಗೂ ಸುಮ್ಮನೆ ಕುಂತು ಏನು ಮಾಡೋದು, ಕಲಿಸ್ಕೊಡು ಅಂತ ಹೇಳ್ತಾ ಇದ್ದೆ ಅಮ್ಮಗೆ. ಹಂಗಾಗಿ ಅಮ್ಮ ಕಲಿಸ್ಕೊಡ್ತಾ ಇದ್ದಾರೆ. ಇವಾಗ ಕಟಿಂಗ್ ಯಾವ ಥರ ಮಾಡೋದು ಅಂತಂದು ಈಸಿಯಾಗಿ ಈ ಥರ ನೋಡಿರಿ. ಇವಾಗ ಮುಂದ್ಗಡೆದು ಕಟ್ ಮಾಡಿದ್ದಾರೆ. ಈಗ ಇದು ನೋಡಿರಿ, ಬಗಲ ಕಟ್ ಮಾಡ್ತಾ ಇದ್ದಾರೆ ನೋಡಿರಿ, ಯಾವ ಥರ ಕಟಿಂಗ್ ಮಾಡ್ತಾ ಇದ್ದಾರೆ ಅಮ್ಮ ಅಂತ ಅನ್ನೋದು. ಇದು ಹಿಂದ್ಗಡೆ ಇದ್ದು ರೀ ಇದು, ಅದು ಮುಂದ್ಗಡೆದು ಕಟಿಂಗ್ ಆಯಿತು. ಇವಾಗ ಹಿಂದ್ಗಡೆಯಿಂದ ಯಾವ ಥರ ಕೊರಳು ಎಷ್ಟು ಡೀಪ್ ಬೇಕು ಅನ್ನೋದು ಅದನ್ನು ಬ್ಲೌಸು ಅದು ನೋಡಿಬಿಟ್ಟು ಅದೇ ಥರನೇ ಕಟ್ ಮಾಡ್ತಾಯಿದ್ದಾರೆ. ನನ್ನ ಅಳತೆ ಬ್ಲೌಸ್ ತೊಗೊಂಡ್ಬಿಟ್ಟು ನೋಡಿ. ಮೊದಲಿದ್ದ ಅವರು ಬ್ಲೌಸ್ ಅದೆಲ್ಲನೂ ಹೊಲ್ಕೊಂಡು ಬಂದಾರೆ, ಹಂಗಾಗಿ ತೋರಿಸ್ತಾ ಇದ್ದಾರೆ ಈ ಥರ ನೋಡಿರಿ. ಇವಾಗೆಲ್ಲ ಕಟಿಂಗ್ ಆದ ನಂತರ ನಾನು ಅದು ಹೊಲಿಯೋದು ಯಾವ ಥರ ಅನ್ನೋದು ಇನ್ನೊಂದು ವಿಡಿಯೋದಾಗ ಹಾಕ್ತೀನಿ. ಯಾಕಂದರೆ ವಿಡಿಯೋ ಲಾಂಗ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ಆನಂತರ ನಾನು ಯಾವ ಥರ ಹೊಲಿತೀನಿ, ಟೀಚಿಂಗ್ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ನಾನು ತೋರಿಸ್ತಿದ್ದೀನಿ. ಈಗ ಡಾಚ್ ಹಾಕೋದು ಯಾವ ಥರ ಅನ್ನೋದು, ಹಿಡಿತಾ ಹೆಂಗೆ ಇದು ಮಾಡ್ಬೇಕು ಅನ್ನೋದು ನೋಡಿರಿ. ಅಮ್ಮ ಅಂದಾಜು ಮೇಲೇ ಹಾಕ್ತಾಯಿದ್ದಾರೆ ಅವರು.
ಅವ್ರಿಗೆ ಗುರುತು ಹೇಳ್ಕೊಟ್ಟೋದು ಗುರ್ತಿತ್ತಲ್ಲ, ಹಂಗಾಗಿಬಿಟ್ಟು ಅವರು ಯಾವುದೇ ಏನದು ಇರಲಾರ್ದೆ ಅವ್ರಿಗೆ ಗುರ್ತದಲ್ಲ ಫ್ರೆಂಡ್ಸ್, ಹಂಗಾಗಿ ಪರ್ಫೆಕ್ಟಾಗಿ ಯಾವ ಥರ ಡಾಚ್ ಹಿಡಿಯೋದು ಅಂತ ಅನ್ನೋದು ಈ ಥರ ಮಾಡ್ತಾಯಿದ್ದಾರೆ ನೋಡಿ. ಫುಲ್ಲು ಇವಾಗೇನು ನ್ಯೂ ಫ್ಯಾಷನ್ ಬಂದದ ಫ್ರೆಂಡ್ಸ್, ಅದು ಎಲ್ಲನೂ ಮೊದಲೆಲ್ಲ ಅಮ್ಮ ಹೊಲ್ದು ಬಿಟ್ಟು ಉಟ್ಕೊಂಡಾರಿ ಬ್ಲೌಸ.
ಇನ್ನೂ ತುಂಬ ಒಳ್ಳೆ ಒಳ್ಳೆ ಡಿಸೈನ್ಸ್ ಅಮ್ಮ ಕೊಡ್ತದೆ ಫ್ರೆಂಡ್ಸ್. ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇರ್ತೇನೆ. ಯಾಕಂದರೆ ನನಗೆ ಯಾವುದಾದ್ರೂ ಕೆಲಸ ಮುಗಿದ ನಂತರ ಸುಮ್ಮನೆ ಕುಂದ್ರಕ್ಕೆ ಆಗ್ತಾಯಿಲ್ಲ. ಹಂಗಾಗಿಬಿಟ್ಟು ಕಲಿಯೋಣ ಅಂದ್ಕೊಂಡು ಇವಾಗ ಅಮ್ಮಗೆ ಹೇಳ್ತಾ ಇದ್ದೇನೆ. ಅವರು ಕೂಡ ನನಗೆ ಕಲಿಸ್ಕೊಡ್ತಾ ಇದ್ದಾರೆ ಯಾವ ಥರ ಈಗ ಮತ್ತು ಸೈಡ್ ಪಟ್ಟಿ ಅದು ಯಾವ ಥರ ಕಟಿಂಗ್ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದಾರೆ ಇವಾಗ. ನೋಡಿರಿ ಯಾವ ಥರ ಕಟ್ ಮಾಡೋದು ಅಂತ. ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದರ ತೊಗೊಂಡ್ಬಿಟ್ಟು ಕಟಿಂಗ್ ಮಾಡ್ತಾಯಿದ್ದಾರೆ. ತುಂಬ ಸಿಂಪಲಾಗಿಯೇ ಅವರು ಮಾಡ್ತಾರೆ. ಯಾಕೆ ಯಾವುದೇ ಈಗ ನಮ್ಮ ಅಳತೆ ಏನಿರ್ತಲ್ಲ ಅದನ್ನು ತೊಗೊಂಡ್ಬಿಟ್ಟು ಪಟ ಪಟ ಅಂತ ಕಟಿಂಗ್ ತುಂಬ ಈಸಿಯಾಗಿ ಮಾಡ್ತಾರೆ ಅವರು. ಒಂದು ದಿನಕ್ಕೆ ಒಂದು ಹತ್ತು ಬ್ಲೌಸ್ ಕಟಿಂಗ್ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಆ ಥರ ಪಟ ಪಟನೇ ಮಾಡಿಕೊಡ್ತಾರೆ. ನನಗೆ ಇದು ಮಾಡ್ತಾಯಿದ್ರು, ನನಗೆ ಅಷ್ಟು ಬರ್ತಾಯಿಲ್ಲ, ಅದಕ್ಕೆ ನಾನೇ ಮಾಡ್ತೀನಿ ಇರು ಕಟಿಂಗ್ ಅಂತ ಅಂದ್ಬಿಟ್ಟು ಇವಾಗ ಅಮ್ಮ ಮಾಡಿ ತೋರಿಸ್ತಾ ಇದ್ದಾರೆ. ಅವರೇನು ಡೈಗ್ರಾಮ್ ಅದು ಹಾಕೋದು ಅದು ಮಾಡಿ ಇದು ಮಾಡೋಂಗಿಲ್ಲ. ಈಗ ನೋಡಿರಿ, ಅದು ಕಟಿಂಗ್ ಮಾಡ್ಯಾರಲ್ಲ, ಹಂಗೆ ಸುಮ್ಮನೆ ಅಂದಾಜು ಮೇಲೇ ಅವ್ರು ಮಾಡಿ ತೋರಿಸ್ತಾ ಇದ್ದಾರೆ. ಅದು ಅದನ್ನು ಕೂಡ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದೈತೆ. ಯಾಕಂದ್ರೆ ಅವರೆಲ್ಲ ಮೊದಲು ಹೊಲ್ದು ಹೊಲ್ದಿರ್ತಾರಲ್ಲ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಅವ್ರಿಗೇನು ಇದು ಅನಿಸಲ್ಲ, ಈಸಿನೇ ಅನ್ನಿಸ್ತದೆ. ನಮ್ಮ ಕಲಿಯೋರಿಗೆ ತುಂಬ ಹಾರ್ಡ್ ಅನ್ನಿಸ್ತ ಅನ್ನಿಸುತ್ತೆ. ಹಾಗಾಗಿ ಅವರು ಕಲಿಸ್ತಾಯಿದ್ರು. ನಾನೆಲ್ಲ ಮಾಡ್ತೀನಮ್ಮ ಅಂತಂದೇಳಿ, ಇರಲಿ ಇವಾಗ ಕಲಿಸ್ತೀನಿ, ನೀನೇ ನೋಡಿಕೊಂಡು ಕಲಿ, ಇದು ಮಾಡ್ತಾಯಿರು ಅಂತಂತ ಹೇಳಿದ್ರು.
ಅದಕ್ಕೋಸ್ಕರ.
ನಾನು ಚಿಕ್ಕದೊಂದು ಅಷ್ಟೇ ಬಿಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ವಿಡಿಯೋವನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye friends.